ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಮೊದಲ ವಿಡಿಯೋ ಈ ಸಾಲಿಗ್ರಾಮದ ಭಾಷ್ಯಕಾರ ದೇವಸ್ಥಾನದಿಂದ ಶುರು ಮಾಡುತ್ತಿದ್ದೇವೆ. ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ manadi YouTube ಚಾನಲ್ನಲ್ಲಿ ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ನಮ್ಮದೊಂದು ಸಣ್ಣ ಪ್ರಯತ್ನ. ಹಾಗೂ ನಮ್ಮ manadi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಏಕೆಂದೆಂದರೆ ನಮ್ಮ manadi YouTube ಚಾನಲ್ನಲ್ಲಿ ಒಳ್ಳೆಯ ವಿಷಯಗಳನ್ನು ತಿಳಿಸಿಕೊಡುತ್ತೇವೆ. ಹಾಗೂ ನಮ್ಮ ಮೊದಲ ವಿಡಿಯೋ ಈ ಭಾಷ್ಯಕಾರ ದೇವಸ್ಥಾನದಿಂದ ಶುರು ಮಾಡುತ್ತಿದ್ದೇವೆ.
ಈ ದೇವಸ್ಥಾನದ ವಿಶೇಷತೆ ಅಂದರೆ ಇಲ್ಲಿರುವ ಪಾದಗಳು ಹಾಗೂ ಮತ್ತು ಇಲ್ಲಿರುವ ಒಂದು ಕೊಳ. ಕೊಳದ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಇದ್ರ ಬಗ್ಗೆ, ಈ ಪಾದಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಇದು ಶ್ರೀ ಭಾಷ್ಯಕಾರ ಸ್ವಾಮಿ ದೇವಸ್ಥಾನ ಅಂತ ಇರೋದು ಶ್ರೀ ಸಾಳಗ್ರಾಮ, ಈಗ ಸಾಲಿಗ್ರಾಮ ಅಂತ ಕರೀತಾ ಇದ್ದಾರೆ, ಮೈಸೂರು ಡಿಸ್ಟ್ರಿಕ್ಟ್. ಈ ದೇವಸ್ಥಾನ ತುಂಬ ವಿಶೇಷ ಅಂತ ಒಂದು ದೇವಸ್ಥಾನ. ಯಾವ ವಿಶೇಷ ಅಂದರೆ, ಇಡೀ ಪ್ರಪಂಚದಲ್ಲೇ ರಾಮಾನುಜ ಸ್ವಾಮಿಯವರ ಪಾದಗಳನ್ನು ದರ್ಶನ ಮಾಡಬೇಕಂದ್ರೆ ಇದು ಒಂದೇ ದೇವಸ್ಥಾನ ಇರೋದು. ರಾಮಾನುಜ ಸ್ವಾಮಿ ಇಲ್ಲಿ ನೋಡಿದ್ರಂದರೆ ಈ ಥರ ಕೂತ್ಕೊಂಡಿರುವಾಗ ಸಾವಿರ ಸಾವಿರ ದೇವಸ್ಥಾನಗಳಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ನೇಪಾಳ ತನಕ ಎಷ್ಟೋ ದೇವಸ್ಥಾನಗಳಲ್ಲಿ ಇದ್ದರೆ ಕೂತ್ಕೊಂಡಿರುವಾಗಿದ್ದಾರೆ. ಆದರೆ ಅವರ ಪಾದಗಳನ್ನು ನೀವು ದರ್ಶನ ಮಾಡೋಕ್ಕಾಗಲ್ಲ. ಶ್ರೀರಂಗಪಟ್ಟಣ ಹೋಗ್ಬೋದು ನೀವು, ಕರ್ನಾಟಕದಲ್ಲಿ ಮೇಲ್ಕೋಟೆ ಹೋಗ್ಬೋದು, ಯಾವ ದೇವಸ್ಥಾನ ಬೇಕೋ ಹೋಗ್ಬೋದು, ಯಾವ ಕಡೆಯಲ್ಲೂ ರಾಮಾನುಜ ಸ್ವಾಮಿ ಪಾದಗಳನ್ನು ದರ್ಶನ ಮಾಡೋಕ್ಕಾಗಲ್ಲ. ಇದು ಪಾದುಕೆ ಇಲ್ಲ, ಪಾದಗಳು. ವಿಷಯ ಇತಿಹಾಸ ಏನಂದರೆ, ರಾಮಾನುಜ ಸ್ವಾಮಿ ಶ್ರೀರಂಗದಿಂದ ಆ ಕಾಲದಲ್ಲಿ ಚೋಳ ದೇಶ, ಆ ಚೋಳ ದೇಶದಿಂದ ಬಂದಾಗ ಕಾವೇರಿ ನದಿ ತೀರದಲ್ಲೇ ಬಂದು ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಇರೋ ವನ್ನಿ ಪುಷ್ಕರಣಿ ಅಂತ ಒಂದು ಜಾಗೆಯಲ್ಲಿ ಇದ್ದರು. ಆ ವನ್ನಿ ಪುಷ್ಕರಣಿಯನ್ನು ಈಗ ಚುಂಚುನ್ ಕಟ್ಟೆ ಅಂತ ಹೇಳ್ತಾ ಇದ್ದಾರೆ. ಆ ಚುಂಚುನ್ ಕಟ್ಟೆಯಲ್ಲಿ ರಾಮಾನುಜ ಸ್ವಾಮಿ ದೇವಸ್ಥಾನ ಕೂಡ ಚಿಕ್ಕದಾಗ ಐತೆ. ಅಲ್ಲಿ ದೇವ ರಾಮಾನುಜ ಸ್ವಾಮಿ ವಿಗ್ರಹ ಐತೆ. ಆದಮೇಲೆ ಅವರು ಬಂದು ಫಸ್ಟ್ ಉಳ್ಕೊಂಡಿರೋ ಊರು ಈ ಊರು. ಈ ಊರಿನ ಹಳೆಯ ಹೆಸರು ಮಿಥಿಲಾಪುರಿ. ರಾಮಾನುಜ ಸ್ವಾಮಿ ಈ ಊರಿಗೆ ಬಂದು ಇಲ್ಲಿಂದೇ ತೊಣ್ಣೂರು ಹೋಗಿದರೆ, ಅಲ್ಲಿಂದ ಮೇಲ್ಕೋಟೆ ಹೋಗಿದ್ದಾರೆ. ಸೊ ಈ ಪ್ರದೇಶ ಆವಾಗ ಕರ್ನಾಟಕ ಅಂತ ಹೆಸರು ಇಲ್ಲ, ಹೊಯ್ಸಳ ರಾಜ್ಯ, ಕೋಶಲ ರಾಜ್ಯ ಅಂತ ಹೆಸರು. ಅದು ಆದಮೇಲೆ ಹೊಯ್ಸಳ ರಾಜ್ಯ ಅಂತ ಆಗಿತ್ತು. ಈ ರಾಜ್ಯದಲ್ಲಿ ಅವರು ಬಂದು ಫಸ್ಟ್ ಮೊದಲು ವಾಸ ಮಾಡಿದ ಊರು ಈ ಊರು. ಈ ಊರಿನ ಹಳೆಯ ಹೆಸರು ಮಿಥಿಲಾಪುರಿ. ಆವಾಗ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಮಾತ್ರ ಇತ್ತು, ಈ ದೇವಸ್ಥಾನ ಇಲ್ಲ. ಇದು ಸಾವಿರ ವರ್ಷ ಹಳೆಯ ಇತಿಹಾಸ.
ಅವ್ರು ಬಂದಾಗ ಅವರ ಶಿಷ್ಯರು ಅವರ ಶಿಷ್ಯರ ಹೆಸರು ದಾಶರಥಿ ಅಂತ, ಅವರು ಅವ್ರ ಜೊತೆಯಲ್ಲಿ ಬಂದಿದ್ದಾರೆ. ಈ ಊರಲ್ಲಿ ಇರೋರನ್ನ ಅವರ ಶಿಷ್ಯರ ಹಾಕಬೇಕು ಅಂತ ಅದಕ್ಕೋಸ್ಕರ ಅವರ ಶಿಷ್ಯರು ದಾಶರಥಿಯನ್ನ ಒಂದು ಇವರು ಯಾವ ಕೊಳದಿಂದ ತೀರ್ಥ ಎಲ್ಲ ತಗೊಳ್ತಾ ಇದ್ರು, ನೀರು ಕುಡಿಯೋಕ್ಕೆ ಅಡುಗೆ ಮಾಡೋಕ್ಕೆ ತಗೊಳ್ತಾ ಇದ್ರು, ಆ ಕೊಳದಲ್ಲಿ ನಿಮ್ಮ ಪಾದಗಳನ್ನು ಮುಬ್ಬಿಟ್ಟು ಬಾ ಅಂತ ಹೇಳಿದರೆ ಆ ದಾಶರಥಿ ಹಾಗೆ ಮಾಡಿಬಿಟ್ಟು ಬಂದಿದ್ದಾರೆ. ತಕ್ಷಣ ಆ ನೀರನ್ನು ತಗೊಂಡಿದ್ದವರು ಎಲ್ರಿಗೂ ಪರಿವರ್ತನೆ ಆಗಿತ್ತು. ಅವರೆಲ್ಲ ರಾಮಾನುಜ ಸ್ವಾಮಿ ಅವರ ಶಿಷ್ಯರುಗಳು ಆಗಿದ್ದರು ಅಂತ ಇದು ಇತಿಹಾಸ. ಈ ಇತಿಹಾಸ ಒಂದು ಐನೂರು ಅರುನೂರು ವರ್ಷಗಳು ಹಳೆಯ ತಾಳಪತ್ರಗಳಲ್ಲಿ ಇದೆ. ಇದೆಲ್ಲ ನಾವು ಹುಡುಕಿ ಮೇಲ್ಕೋಟೆ ಅಕಾಡೆಮಿ ಮತ್ತು ಚೆನ್ನೈಯಲ್ಲಿ ಶ್ರೀರಂಗಮಲ್ಲಿ ಪಬ್ಲಿಷರ್ಸ್ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡಿ ಅದರಲ್ಲಿ ಗ್ರಂಥ ಲಿಪಿಯಲ್ಲಿ ಮಣಿಪ್ರವಾಳ ಶೈಲಿಯಲ್ಲಿ ಇರೋ ಆ ಗ್ರಂಥಗಳನ್ನು ನಾವು ಅಲ್ಲಿಂದ ತಗೊಬಂದು ಅದರಲ್ಲಿ ಡಾಕ್ಯುಮೆಂಟೇಷನ್ ಎಲ್ಲ ನೋಡಿ ಈಗ ಒಂದು ಬುಕ್ ಪಬ್ಲಿಷ್ ಮಾಡಿದ್ವಿ. ಸೊ ಇದೆಲ್ಲ ಏನೋ ಒಂದು ಕಿವಿ ಬಳಿ ಕಿವಿಯಲ್ಲಿ ಹೇಳಿ ಕರ್ಣ ಪರಂಪರೆಯಲ್ಲಿ ಬಂದಿರೋದಲ್ಲ, ಇದೆಲ್ಲ ನಿಜವಾಗ ಇರೋ ಒಂದು ಚರಿತ್ರ, ರಿಯಲ್ ಇತಿಹಾಸ ಅದು. ಆಗ ಆ ಕೊಳ ಎಲ್ಲರನ್ನ ಪರಿವರ್ತನೆ ಮಾಡಿದಲ್ವ, ಈ ಕೊಳ ಇರೋ ಈ ಊರು ಇವತ್ತಿಂದ ಶ್ರೀ ಸಾಳಗ್ರಾಮ ಅಂತ ರಾಮಾನುಜ ಸ್ವಾಮಿ ಅವರ ಬಾಯಿ ಬಿಟ್ಟು, ಶ್ರೀಮುಖ ಅವರ ಬಾಯಿ ಬಿಟ್ಟು ನಾಮಕರಣ ಮಾಡಿದ ಒಂದೇ ಊರು ಪ್ರಪಂಚದಲ್ಲಿ ಇದು. ಅದರಿಂದ ಈ ಊರು ಮಿಥಿಲಾ ಮಿಥಿಲಾಪುರಿ ಅಂತ ಹಳೆಯ ಹೆಸರಲ್ವ, ಹೊಳೆ ಹೊಸ ಹೆಸರು ಶ್ರೀ ಸಾಳಗ್ರಾಮ ಅಂತ ಅವರು ಇಟ್ಟಿದ್ರು. ಅದು ಮಿಥಿಲಾ ಸಾಳಗ್ರಾಮ ಹಾಗೆ ಹಂಗೆ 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 ಆಡು ಭಾಷೆಯಲ್ಲಿ ಈಗ ಮಿರ್ಲೆ ಸಾಲಿಗ್ರಾಮ ಅಂತ ಆಯಿತು. ಈ ಊರಲ್ಲಿ ಒಂದು ಬ್ರಾಹ್ಮಣರು, ಕೌಂಡಿನ್ಯ ಗೋತ್ರ, ಆ ಗೋತ್ರದಲ್ಲಿ ಹುಟ್ಟಿದ ಬ್ರಾಹ್ಮಣರು, ಅವರ ಹೆಸರು ಆಂಧ್ರಪೂರ್ಣರು ಅಂತ ಹೆಸರು. ಅವರು ರಾಮಾನುಜ ಸ್ವಾಮಿಗೆ ದೊಡ್ಡ ಶಿಷ್ಯರಾಗಿದ್ದರು. ಅವರಿಗೆ ಯಾವ ಥರ ವಿಶ್ವಾಸ ಆಗಿತ್ತಂದರೆ ರಾಮಾನುಜ ಸ್ವಾಮಿ ಪಾದನೇ ಅವರಿಗೆ ದೇವರು, ಅದು ಬಿಟ್ಟು ಇನ್ನೊಂದು ದೇವರೇ ಬೇಡ ಅಂತ ಒಂದು ವಿಶ್ವಾಸ ಬಂದ್ಬಿಟ್ಟಿದೆ. ಅವರು ರಾಮಾನುಜ ಸ್ವಾಮಿ ಜೊತೆಯಲ್ಲೇ ಇಲ್ಲಿಂದ ತೊಣ್ಣೂರು ಹೋಗಿದರು, ಅಲ್ಲಿ ಶ್ರೀ ಹೋಗಿದ್ದಾರೆ. ಶ್ರೀರಂಗ ರಾಮಾನುಜ ನೂರ ಇಪ್ಪತ್ತು ವರ್ಷಗಳು ಇರ್ಬಿಟ್ಟು ಪರಮಪದ ವೈಕುಂಠ ಹೋಗಿದ್ರು. ಅವರು ವೈಕುಂಠ ಹೋಗಿದ್ದಾದ್ಮೇಲೆ ಈ ವಡುಗನಂಬಿ ಆಂಧ್ರಪೂರ್ಣರ್ ಎನ್ನುವ ರಾಮಾನುಜ ಸ್ವಾಮಿ ಅವರ ಪ್ರಧಾನ ಶಿಷ್ಯರು, ಅವರು ಹುಟ್ಟಿದ ಸ್ಥಳ ಜನ್ಮಸ್ಥಳ. ಅವರು ತಿರುಗ ಇಲ್ಲಿ ಬಂದು ಶ್ರೀ ಸಾಲಗ್ರಾಮ ಬಂದು ಅವರ ಕೈಯಿಂದ ಪ್ರತಿಷ್ಠೆ ಮಾಡಿದ ಶ್ರೀ ರಾಮಾನುಜ ಸ್ವಾಮಿ ಶ್ರೀಪಾದ ಹೆಚ್ಚು ಕಡಿಮೆ ಎಂಟುನೂರ ಐವತ್ತು ವರ್ಷಗಳು ಹಳೆಯ ಪ್ರತಿಷ್ಠ.
ಈ ಪಾದಗಳು ಕೆಳಗಡೆ ರಾಮಾನುಜ ಸ್ವಾಮಿ ಅವರ ಶಿಷ್ಯರುಗಳು ಎಂಟು ಶಿಷ್ಯರುಗಳು ಸುತ್ತಾ ಇದ್ದಾರೆ. ಈ ಥರ ಒಂದು ಪ್ರತಿಷ್ಠೆ ಎಲ್ಲೂ ನಾವು ಕಾಣಕ್ಕಾಗಲ್ಲ. ಈ ಪಾದಗಳನ್ನು ದರ್ಶನ ಒಬ್ಬರು ಮಾಡಿದ್ರಂದ್ರೆ ಇಡೀ ಭಾರತ ದೇಶದಲ್ಲಿ ಇರೋ ಎಲ್ಲ ಪ್ರಧಾನ ವಿಷ್ಣು ದೇವಾಲಯಗಳನ್ನು ದರ್ಶನ ಮಾಡಿದಕ್ಕೆ ಸಮ ಅಂತ ಆ ಪುರಾಣ ಪ್ರಾಚೀನ ಗ್ರಂಥಗಳಲ್ಲಿ ಇದೆ. ಈ ಪಾದಗಳಿಗೆ ಪ್ರತಿದಿನ ಅಭಿಷೇಕ ಮಾಡಿಸಿ ಎದುರೇ ಒಂದು ಬಾವಿ ಇದೆ ಅಪೋಸಿಟಲ್ಲಿ, ಆ ಬಾವಿಯಲ್ಲಿ ಬಿಡೋದು ರೂಢಿ. ರಾಮಾನುಜ ಸ್ವಾಮಿ ಅವರ ಪಾದಗಳನ್ನು ತೊಳೆದ್ಬಿಟ್ಟು ಆ ನೀರನ್ನು ಆ ವಡುಗನಂಬಿ ಆ ಕೊಳ ಬಾವಿ ಮಾಡಿ ಅದರಲ್ಲಿ ಹಾಕಿದ್ರು ಅಂತ ಇದೆ. ಅಲ್ಲಿಂದ ಈ ತೀರ್ಥದನ್ನು ಅಭಿಷೇಕ ಮಾಡಿಬಿಟ್ಟು ಆ ತೀರ್ಥದನ್ನು ಅಲ್ಲಿ ಬಿಡಬೇಕು. ಅದನ್ನು ತಗೊಬಂದು ಎಲ್ರಿಗೂ ಕೊಡೋದು. ಈ ಶ್ರೀಪಾದ ತೀರ್ಥ, ಶ್ರೀರಾಮಾನುಜ ಶ್ರೀಪಾದ ತೀರ್ಥ ಎಲ್ಲೂ ಸಿಕ್ಕೋದಿಲ್ಲ. ಕಾಶಿ, ರಾಮೇಶ್ವರ, ಸೇತು, ತಿರುಮಲ, ಏನೇನೋ ಗಂಗಾ, ಕಾವೇರಿ, ತಾಮ್ರಪರ್ಣಿ ಅಂತ ಏನೇನೋ ಪುಣ್ಯ ಜಲಗಳು ಇಲ್ಲ ಕಟ್ಟೆಗಳು ಎಲ್ಲೆಲ್ಲೋ ಇರ್ಬೋದು. ಎಲ್ಲ ತೀರ್ಥದಕ್ಕಿಂತ ದೊಡ್ಡ ಪುಣ್ಯ ತೀರ್ಥ ಇದು. ಇಲ್ಲಿರೋ ಅಕ್ಕಪಕ್ಕ ಇರೋ ಹಳ್ಳಿಗಳಲ್ಲಿ ಇರೋ ಎಲ್ಲರೂ ಎಲ್ಲ ಕಡೆಯಲ್ಲೂ ಕಾಶಿ ಎಲ್ಲ ಹೋಗಿ ಬಂದಾಗ ಮೊದಲು ಈ ತೀರ್ಥದನ್ನು ಆದಮೇಲೆ ಆ ತೀರ್ಥಗಳೆಲ್ಲ ತಗೊಳ್ತಾ ಇದ್ರೆ ಅದು ಈಗಲೂ ನಾವು ನೋಡ್ಬೋದು. ಅಷ್ಟು ಶ್ರೇಷ್ಠ ಪಾದಗಳನ್ನು ನಾವು ನೋಡೋಣ.